ಮುಂದೆ ಹಂಗೆ ಬಂದರು. ಸರ್ ಮನೆಗೆ ಹೋಗ್ಬರು ಬರ್ರಿ ಅಂತ ನಾವು ಕರ್ಕೊಂಡು ಹೋದ. ಮನೆ ಬೋರ್ಡ್ ನೋಡಿದೆ, ಸ್ವರ್ಗ ನಿವಾಸ ಅಂತ ಬರ್ದಿತ್ತು. ಮನೆ ಸ್ವರ್ಗ ನಿವಾಸ ಅಂತ ಬರ್ದಿತ್ತು. ಒಳಗೆ ಹೋದ್ವಿ, ಇವ ಕಾಲಿಂಗ್ ಬೆಲ್ ಒತ್ತಿದ. ಕಾಲಿಂಗ್ ಬೆಲ್ ಒತ್ತಾನ, ಬರಲೇ ಇಲ್ಲ ಯಾರು. ಮತ್ತೆ ಹಿಂಗೆ ಹಿಂಗೆ ಒತ್ತಿದ. ನೈಟಿ ಹಾಕೊಂಡು ಇಷ್ಟು ದಪ್ಪ ಇದು ಹಿಂಗೆ ಮಾಡಿ ಬಂದು, ಸರ್ ಬರಾಕ ಪುರ್ಸತ್ಗೆ ಐತಿಲ್ಲ, ನಾ ಇನ್ನು ಹಿಂದೆ ನಿಂತಿದ್ದೆ. ಸ್ವಲ್ಪ ಬಂದ ಟೈಮ್ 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 ಒತ್ಕೊಂಡು ಕೊಡ್ತಿ ಗಂಡಗ. ಇಲ್ಲ ಮತ್ತು ಬರಲಿಲ್ಲ ಲಗುನ ಅಂತ ನಾನು ಮಾತು ಎರಡು ಸಲ ಒತ್ತಿದ್ದೆ, ಗುರುಗಳು ಬಂದಿದ್ರು ಅಂತಂತ ಒಳಗೆ ಹೋದ್ವಿ. ಒಳಗೆ ಹೋಗೋಣ, ಗುರುಗಳ ಏನು ತೊಗೊಂತೀರಿ, ಚಾ ತೊಗೊಂತೀರಿ ಅಂದ. ಇಲ್ಲಪ್ಪ ಚಾ ತೊಗೊಂಡ್ರು. ಶರ್ಬತ್ತು ಅಲ್ಲ, ಒಳಗೆ ಲಿಂಬೆ ಏನಿದ್ರೆ ಕೇಳು, ನೀನು ಅನ್ಬೇಡ, ಲಿಂಬೆ ಏನಿದ್ರೆ ಕೇಳು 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 ಅಂತ. ಇವ ಹತ್ತ ಕಿಮ್ಮತ್ತು ಹೋಗ್ಬಾರ್ದಲ್ಲ. ಏನ ಶರ್ಬತ್ತು ಮಾಡ್ತೀನಿ ಗುರುಗಳು ಯಾಕೆ ಕುಡಿದಿಲ್ಲ ಅಂತಂದು. ಶರ್ಬತ್ ನಿನ್ನ ಹೇಳಿ ನಿನ್ನ ತೊಡಬೇಕ ಶರ್ಬತ್ ಶರ್ಬತ್ ತೊಂಬ ಲಿಂಬೆಯನ್ನು ಮಾಡ್ತೀನಿ ಅಂತಂದ. ಇವಾಗ ಗಪ್ ಅಂತ ಗುರುಗಳ ಸ್ವಲ್ಪ ಹೊರಗೆ ಏನಾರ ಕುಡ್ಕೊಂಬರ್ರಿ ಬರ್ರಿ ಅಂತ. ಎಂಥ ಪರಿಸ್ಥಿತಿ. ಹೊರಗೆ ಬಂದ ಗುರುಗಳ ತಗಡಿನ ಶೆಡ್ನಾಗ ಇಸ್ಪೀಟ್ ಯಾಕೆ ಆಡ್ತಾನೆ ಗೊತ್ತಾತಿಲ್ಲ ಅಂತ. ತಗಡಿನ ಶೆಡ್ನಾಗ ಇಸ್ಪೀಟ್ ಯಾಕೆ ಆಡ್ಕೊಂಡು ಕೂಡ್ತೀನಿ ಗೊತ್ತಾತಿಲ್ಲ, ಇದಕ್ಕೆ ಗೊತ್ತಾತಿಲ್ಲ. ಹಂಗೈತಿ ಹಂಗೈತಿ ಎಲ್ಲರ ಬದುಕು. ಯಾರ ಮುಂದೆ ಹೇಳ್ಕೊಳಿಕ್ಕಾಗೋದಿಲ್ಲ. ಇವೆಲ್ಲ ಗೋಪಿಗಳು ಪಿಚ್ಚಿಟ್ರೆ ಬಣ್ಣಗೇಡು. ಎಲ್ಲರ ಲೈಫ್ ಹಂಗೆ, ಎಲ್ಲರ ಲೈಫ್ ಹಂಗೆ ಅದ. ನಮ್ಮ ಬದುಕು ನಮ್ಗೆ ಹಿಡಿಸ್ತಾ ಇಲ್ಲ. ಇವ್ರ ಮನ್ಯಾಗ ಚಂದ ಮನೆ ಐತೆ ಕರೆ, ಅದು ಹಿಡಿಸ್ತಾ ಇಲ್ಲ ಅವ್ರಿಗೆ. ನಿಮ್ಮ ಹೆಂಡತಿ ನಿಮ್ಗೆ ಹಿಡಿಸ್ತಾ ಇಲ್ಲ, ನಿಮ್ಮ ಗಂಡ ನಿಮ್ಗೆ ಹಿಡಿಸ್ತಾ ಇಲ್ಲ, ನಿಮ್ಮ ಮಕ್ಕಳು ನಿಮ್ಗೆ ಹಿಡಿಸ್ತಾ ಇಲ್ಲ, ಯಾವುದೂ ನಿಮ್ಗೆ ಹಿಡಿಸ್ತಾ ಇಲ್ಲ. What is the psychology behind it? ಏನು ಸೈಕಾಲಜಿ ಅದು ಗೊತ್ತದ? ಇಷ್ಟೆಲ್ಲ ಹೇಳುವ ಉದ್ದೇಶ ಏನಪ್ಪ ಅಂದ್ರೆ, ಈ ಸಿಗಲಾರ್ದಕ್ಕೆ, ಯಾವುದು ಕನ್ವೆನ್ಷನ್ ಹಾಲ್ ಸಿಗಲಾರ್ದಕ್ಕೆ ನಾ ಇಲ್ಲಿ ಮಾಡೀನಿ ಅಂತ ಹೇಳ್ಬೇಕಾಗಿತ್ತು ನನಗೆ. ಕನ್ವೆನ್ಷನ್ ಹಾಲ್ ಸಿಗಲಾರ್ದಕ್ಕೆ ಇಲ್ಲಿ ಮಾಡೀನಿ, ನಿಮ್ಮನ್ನು ಕೂಡ್ತೀನಿ, ಉಪನಿಷತ್ ಹೇಳಕತ್ತೀನಿ. ಉಪನಿಷತ್ ಐತಲ್ಲ ಇದು, ನಾನು ಮುಂದೆ ಕೂತಿರೋದಲ್ಲ, ಎಂಜಾಯ್ ಮಾಡಕ್ಕೆ ಹತ್ತಿರೋದಲ್ಲ ಇದನ್ನೆಲ್ಲ. ಅಷ್ಟು ಅಲ್ಲಿ ಎಂಜಾಯ್ಮೆಂಟ್ ಆಗಿದ್ದಿಲ್ಲ. ಯಾಕಂದ್ರೆ ನಾವು ದೂರ ಕೂರ್ತಿದ್ದೆ,
ಈ ತರ ಕೂರೋ ಭಾಗ್ಯ ನನಗಿರ್ತಿರ್ಲಿಲ್ಲ ಸರ್. ಆಗ.
ದೂರ ಕೂರ್ತಿದ್ವಿ. 200 ಕುರ್ಚಿದದು, 200 ಕುರ್ಚಿ ಹಾಲು ನಾವು ಒದರ್ಕೋಬೇಕಾಗಿತ್ತು, ಮೈಕ್ ತರಬೇಕಾಗಿತ್ತು. ಮೈಕ್ ಯಾವಾಗ ಬಂತು, ನನಗ ನಿಮ್ಗೆ ನಡುವೆ ಪರದೆ ಬಂತು. ಮೈಕ್ ಯಾವಾಗ ಬಂತು, ನಮಗೆ ನಿಮಗೆ ನಡುವೆ ಪರದೆ ಬಂತು. ನನ್ನ ನ್ಯಾಚುರಲ್ ವಾಯ್ಸ್ ಕೇಳ್ತಾ ಇದ್ದೀರಿ, ಸಾಕ್ಷಾತ್ ಮುಖವನ್ನು ನೋಡ್ತಾ ಇದ್ದೀರಿ, ಸಮೀಪದಿಂದ ನೋಡ್ತಾ ಇದ್ದೀರಿ. ಬಾಲಾಜಿ ದರ್ಶನ ದೂರದಿಂದ ಆಗ್ತಿತ್ತಿಲ್ಲ, ಅತಿ ಸಮೀಪದಿಂದ ಆಗತ್ತಿತ್ತು ಗೊತ್ತಾ? ಈ ಕಣ್ಮುಚ್ಚೋಣ, ನೀವು ಪರ್ಮನೆಂಟ್ಲಿ ಕಣ್ಣು ಮುಚ್ಚಬಿಟ್ಟ ಮುಚ್ಚೋದೇ ನೀವು.
ಅದಕ್ಕೆ ಕಣ್ಣು ಮುಚ್ಚಿದಾಗ ಏನು ಆನಂದ ಐತಿ ನೋಡ್ಕೊರಿ ಅದನ್ನು. ಜಸ್ಟ್ 15 ನಿಮಿಷ, ಓನ್ಲಿ 15 ಮಿನಿಟ್ಸ್. ಪ್ರತಿ ಅರ್ಧ ತಾಸು ತಾಸಿಗೊಮ್ಮೆ ನಾನು ಹಿಂಗೆ ನಿಮ್ಮ, ಯಾಕಂದ್ರೆ ನಂದು ಅಲ್ಪಾಸ್ಥಿತಿ ತರಬೇಕು ನಿಮ್ಗೆ. ಅಲ್ಪಾಸ್ಥಿತಿಗೆ ತಂದು ಹೇಳಿದರೆ ನೀವು ಆಟದ ಅದು ಮೈಂಡ್ ಡಿಸ್ಟರ್ಬ್ ಮಾಡಿ ಹಿಂಗೆ ಕೊಡ್ತೀರಿ, ಮತ್ತೆ ಹಿಂಗೆ ಕೊಡ್ತೀರಿ, ಮತ್ತೆ ಹಿಂಗೆ ಕೊಡ್ತೀರಿ. ಸುಖನೇ ಇಲ್ಲ ನಿಮ್ಮ ಜೀವಕ್ಕೆ. ಹೆಂಗೆ ಕೂತರು, ಹೌದಲ್ಲ? ಕುಂತಲ್ಲಿ ಕೂಲಲಾರರಿ, ನಿಂತಲ್ಲಿ ನಿಲ್ಲಲಾರರಿ. ಎಲ್ಲಿ ಹೋದ್ರು ಸಮಾಧ ಇಲ್ರಿ. ಕುಂಟಿ ಸುಟ್ಟು ಬೆಕ್ಕಿನ ಟೈಪ್, ಕುಂಟಿ ಸುಟ್ಟು ಬೆಕ್ಕಿನ ಟೈಪ್ ಅಂತಾರೆ. ಧನ್ಯವಾದ. Okay, close the eyes. ಎರಡು ಕೈ ಮೇಲೆ ಕೆತ್ತಿ ಮೊದಲು. ಹಾಂ.